Anu Prabhakar Mukherjee ಮಾಡುವ ನಮಸ್ಕಾರಗಳು. ಹಾಗೆ ಎಲ್ರಿಗೂ ಇವತ್ತು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ನಡೆಸ್ತಾ ಇದ್ದೀವಿ. ನಿಮ್ಮೆಲ್ರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಬಂದು ವೀಕ್ಷಿಸಿದ್ದೀರಾ, ಸೊ ಅದಕ್ಕೆ ಧನ್ಯವಾದಗಳು. ಶುಭ ಕೋರ್ತಾ ಇದ್ದೀನಿ ಎಲ್ರಿಗೂ. ಸಮಾಜದಲ್ಲಿ ಇವತ್ತು ಹೆಚ್ಚಿನ ಹಿಂಸೆ, ನೋವು, ಅಸೂಯೆ, ಬರೀ ನೆಗೆಟಿವಿಟಿನೇ ನೋಡ್ತಾ ಇದೀವಿ. ಯೋಗ ಅಂತ ಒಂದು ಅಭ್ಯಾಸ ನಾವು ಇಟ್ಕೊಂಡ್ರೆ ಆ ಒಂದು ಪಾಸಿಟಿವಿಟಿ, ಮೈ ನಮ್ಮ ದೇಹ ಬಹಳ ಸ್ಟ್ರಾಂಗ್ ಆಗಿದ್ರೆ ಮನಸ್ಸು ಕೂಡ ಸ್ಟ್ರಾಂಗ್ ಆಗುತ್ತೆ.
ಕ್ಷಮೆ ಇರ್ಲಿ, ಕ್ಷಮೆ ಇರ್ಲಿ. ದಯವಿಟ್ಟು ವೇದಿಕೆಯನ್ನ ವೆಕೇಟ್ ಮಾಡಿ, ವೇದಿಕೆಯನ್ನ ವೆಕೇಟ್ ಮಾಡಿ, ಕಾರ್ಯಕ್ರಮ ಇನ್ನೂ ಇದೆ.
ಆ ಸ್ಟ್ರಾಂಗ್ ಆಗಿರೋ ಮನಸ್ಸು ಪಾಸಿಟಿವ್ ಹಾದಿನಲ್ಲಿ ನಡೆಯುತ್ತೆ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ.
ವೇದಿಕೆಯನ್ನ ವೆಕೇಟ್ ಮಾಡಿ.
ಸೊ ಹಾಗಾಗಿ ಯೋಗ ಅಭ್ಯಾಸ ಮಾಡೋದು ಎಲ್ಲರೂ ಪ್ರಾಕ್ಟೀಸ್ ಮಾಡಬೇಕು.
Hello, hello, kind request, kindly, kindly, kindly vacate the stage.
ನಾನು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ yoga ಅಭ್ಯಾಸ ಮಾಡ್ತಿದ್ದೀನಿ.
We have still programs going on.
ಚಿಕ್ಕ ವಯಸ್ಸಿಂದ ನೋಡಿ ಬೆಳೆದಿರೋಳು ನನ್ನ ತಾಯಿ ಎಲ್ಲ ಯೋಗ ಮಾಡ್ತಾ ಇದ್ದಿದ್ದನ್ನ.
Kindly vacate the stage. I request all of you to vacate the stage.
So ಹಾಗಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ಬಹಳ ಅರ್ಥಪೂರ್ಣ ಅಂತ ನನಗನ್ನಿಸ್ತು. ಸೊ ಆರೋಗ್ಯ ಇಲಾಖೆ ಸಚಿವರಾದಂತಹ ದಿನೇಶ್ ಗುಂಡೂರಾವ್ರವ್ರಿಗೂ, ಅವರ ಇಡೀ ಆಯುಷ್ ಇಲಾಖೆ ಎಲ್ಲ ಎಲ್ಲರಿಗೂ, ಸಿಬ್ಬಂದಿ ವರ್ಗದವ್ರಿಗೂ ನನ್ನ ಕಡೆಯಿಂದ ಅಭಿನಂದನೆಗಳು.
We still have stage programs on. Kindly the
ಮೇಡಮ್
ನಮಸ್ಕಾರ.
students vacate the
ಹಾ,
ಮೇಡಮ್ ತಾವು ಚಿತ್ರರಂಗದಲ್ಲಿ ಇದ್ದೀರಿ.
stage.
ಎಸ್,
ಚಿತ್ರರಂಗಕ್ಕೆ ಒಂದು ಕಪ್ಪು ಚುಕ್ಕೆ ಆಗಿ ಈಗ darshan ಅವ್ರ ಮೇಲೆ ಒಂದು Madam.
thank you. Madam madam madam.